ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಪೂಜಾ ರೂಮಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆ ಪೂಜಾ ರೂಮ್ನ ತೋರಿಸ್ದೆ ಅಂದರೆ, ಇವತ್ತಿಗೆ ಏಳು ದಿವಸ, ಅಂದರೆ ಹೋದ ಶನಿವಾರ ಹಚ್ಚಿರೋ ದೀಪನ, ತುಪ್ಪದ ದೀಪನ ಶುಕ್ರವಾರದವರೆಗೂ ಮೇಂಟೈನ್ ಮಾಡಿದ್ದೀನಿ. ಅಂದರೆ ಆರದೇ ಇರೋ ಥರ ನೋಡ್ಕೊಂಡಿದ್ದೀನಿ. ಅಂದರೆ ತುಪ್ಪದ ದೀಪ ಹಚ್ಚೋದು, ಅಖಂಡ ದೀಪನ ಹೇಗೆ ಹಚ್ಚೋದು ಅಂತ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ಅಲ್ವಾ ಅದು. ಸೊ ಭಾನುವಾರ ಬಂದರೆ ಒಂಬತ್ತು ದಿವಸ ಆಗುತ್ತೆ. ಸೊ ಎಲ್ಲ ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಅಂದರೆ ತಿಂಡಿ ಸುಜಿತ್ಗೆ ಬಾಕ್ಸ್ಗೆ ರಾಗಿ ರೊಟ್ಟಿ ಇವತ್ತು, ಅಂದರೆ ಲೀಸ್ಟಲ್ಲಿ ರಾಗಿ ರೊಟ್ಟಿ ಕೊಟ್ಟಿರ್ತಾರೆ. ಸೊ ಅದನ್ನು ಹಾಕಬೇಕು. ತಿಂಡಿ ಮತ್ತು ಅಡಿಗೆ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು, ಅಂದರೆ ಸಾಂಬಾರು ಎಲ್ಲ ಮಾಡಿಟ್ಟು ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಾನು ಅಲ್ಲಿ ಬ್ಲಾಗಲ್ಲಿ ಮಾತಾಡ್ತಾ ಇಲ್ಲ, ಯಾಕೆ ಅಂತಂದರೆ ಇಲ್ಲೊಬ್ಬರು ತಾತ ತಾತನ ಕರೆದಿದ್ದೀನಿ. ಅಂದರೆ ಇಲ್ಲಿ ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡೋಕ್ಕೊಬ್ಬರು ಬರ್ತಾರೆ, ಅಂದರೆ ಗೇಟು ಎಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ಅವ್ರು ಬರ್ತೀನಿ ಅಂತಂದ್ರು ಬಂದಿದ್ದಾರೆ, ಸುತ್ತಲೂ ಕ್ಲೀನ್ ಮಾಡ್ತಿದ್ದಾರೆ. ಸೊ ನಾನು ಮಾತಾಡ್ತಿದ್ರೆ ಈ ಕಡೆನೇ ನೋಡ್ತಾ ಇರ್ತಾರೆ, ಅದಕ್ಕೆ ಇದೇನು ಹಿಂಗೆ ಮಾತಾಡ್ತಿದ್ದಾರಲ್ಲ ಅಂತ ಅನಿಸುತ್ತೆ ಅವ್ರಿಗೆ, ಹೊಸ್ದಾಗಿ ನೋಡೋರಿಗೆ. ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಿ ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇರೋ ಅಂಥದ್ದು ಇವತ್ತಿನ ಬ್ಲಾಗಲ್ಲಿ. ನಿಮಗೆ ಗೊತ್ತೇ ಇದೆ, ನಾನು ಬ್ಲಾಗಲ್ಲಿ ಅಲ್ಲೇ ಮಾತಾಡ್ಬಿಡ್ತೀನಿ, ಜಾಸ್ತಿ ವಾಯ್ಸ್ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಇವತ್ತು ಅವ್ರು ಇದ್ದಿದ್ದರಿಂದ ಇಲ್ಲೇ ಅಡುಗೆ ಮನೆ ಪಕ್ಕದಲ್ಲೇ ಕ್ಲೀನ್ ಮಾಡ್ತಾ ಇದ್ದಾರೆ, ಹಾಗಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಹೊಸ ಡಬ್ಬಿಗಳು ರೀಸೆಂಟಾಗಿ ತಂದಿರೋ ಅಂಥದ್ದು. ಅದ್ರ ಮೇಲೆ ಬರೆದಿದೆ ನೋಡಿ, ಟೀ, ಕಾಫಿ ಮತ್ತು ಶುಗರ್ ಅಂತ. ಚಿಕ್ಕ ಚಿಕ್ಕ ತರಿಸ್ಕೊಂಡಿದ್ದೀನಿ, ಈ ಪೋರ್ಷನ್ಗೆ ಅದು ಹಿಡಿಯಲ್ಲ ಅಂತ. ಸೊ ಯಾಕೆ ಅಂದರೆ ಒಳಗಡೆ ಸ್ಟೋರ್ ಮಾಡ್ಬೋದು. ನಮ್ಮನೆಯವರು ಟೀ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಪಾಪ ಅವ್ರಿಗೆ ನಿಂತ್ಕೊಂಡು ತಗೊಳ್ಳೋದಕ್ಕೆಲ್ಲ ಕಷ್ಟ ಆಗುತ್ತೆ.
ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಎಲ್ಲ ಆಗ್ತಾ ಇದೆ.
ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ತರಿಸಿ ಇಲ್ಲಿ ಇಟ್ಟಿದ್ದೀನಿ.
ಒಂದು ತಾತ ಬಂದಿದ್ದಾರೆ ಕ್ಲೀನ್ ಮಾಡೋಕ್ಕೆ. ಸೊ ಹೊರಗಡೆ ಇರೋ ರೈಲಿಂಗ್ಸ್ ಎಲ್ಲ ಕೂಡ ಕ್ಲೀನ್ ಆಗ್ತಾ ಇದೆ. ಅವ್ರಿಗೊಂದು ಸ್ವಲ್ಪ ಟೀ ಮಾಡ್ತಾ ಇದ್ದೀನಿ ಇವಾಗ. ಸಾರಿ, ಎರಡು ದಿವಸ ಆಯಿತು ಬ್ಲಾಗ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ಕೆಲಸಗಳು. ತುಂಬ ಜನ ಬ್ಲಾಗಿಗೆ ವೆಯ್ಟ್ ಮಾಡ್ತಾ ಇರ್ತೀರ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಸ್ಯಾರಿ ತೊಗೊಂಬಂದೆ ಅಂತ ಶೇರ್ ಮಾಡಿಲ್ಲ ಅಲ್ಲ, ಖಂಡಿತ ಶೇರ್ ಮಾಡ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ ಅಂತ. ಮತ್ತು ಇನ್ನೊಂದು ಏನು ಅಂತಂದರೆ, ಕೌಶಿಕ್ ಸಿಲ್ಕ್ನಲ್ಲಿ ನಾನು ಸ್ಯಾರೀಸ್ನ ತೋರಿಸಿದ್ದೆ ಅಲ್ಲ ಕಲ್ಲೂರಲ್ಲಿ, ತುಂಬ ಚೆನ್ನಾಗಿದ್ದಾವೆ. ಸೊ ನಾನು ಒಂದು ಐದು ಸಾವಿರದ ಬಜೆಟಿಂದ ನಾನು ನಿಮಗೆ ತೋರಿಸಿದ್ದು. ಸೊ ಅದಕ್ಕಿಂತ ಕಡಿಮೆಯೂ ಕೂಡ ಇದೆ. ಸೊ ಎಲ್ಲ ಬಜೆಟಲ್ಲೂ ಸ್ಯಾರೀಸ್ ಇದೆ, ಬೇಕಿದ್ದರೆ ಹೋಗಿ ತೆಗೆಸಿ ನೋಡಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಎರಡು ಸಾವಿರ ಮೂರು ಸಾವಿರಕ್ಕೂ ಕೂಡ ರೇಷ್ಮೆ ಸೀರೆ ಏನು ಮೆರುಗು ಕೊಡುತ್ತೋ ಅದೇ ರೀತಿಯಾದಂಥ ಸೀರೆಗಳು ಇದೆ. ಸೊ ನಾನು ನನಗೆ ಬೇಕಾದಂತಹ ಸ್ಯಾರೀಸ್ನ ತೆಗೆಸಿ ತೊಗೊಳಕ್ಕೆ ಹೋಗಿದ್ನಲ್ಲ, ಹಾಗಾಗಿ ನಿಮ್ಗೆ ಯಾರಿಗಾರು ಹೆಲ್ಪ್ ಆಗ್ಬೋದು. ಆಲ್ಮೋಸ್ಟು ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ರೇಷ್ಮೆ ಸೀರೆನೇ ತೊಗೋತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇಲ್ಲಾಂದರೆ ಮೈಸೂರು ಸಿಲ್ಕ್ ತೊಗೋತಾರೆ. ಹಾಗಾಗಿ ಸ್ವಲ್ಪ ಐದು ಸಾವಿರದಿಂದ ಸ್ಟಾರ್ಟಿಂಗ್ ರೇಟನ್ನು ನಾನು ನಿಮಗೆ ತೋರಿಸಿರೋಂಥದ್ದು. ಬೇಕಿದ್ರೆ ಹೋಗಿ, ಯಾಕೆಂದರೆ ಒಂದು ಸ್ವಲ್ಪ ನಾನು ಕೌಶಿಕ್ ಸಿಲ್ಕಿದಲ್ಲಿ ಸ್ಯಾರೀಸ್ನ ಹಾ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಸೊ ಅದರಲ್ಲಿ ಸ್ವಲ್ಪ ವ್ಯೂಸ್ ಕಡಿಮೆನೆ. ಯಾಕೆ ಅಂತಂದರೆ ಇನ್ನೂ ಕೌಶಿಕ್ ನನ್ನ ಪ್ರಕಾರ ಅಷ್ಟೊಂದು ಫೇಮಸ್ ಆಗಿಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಜನ ಸ್ವಲ್ಪ ನೋಡೋದಕ್ಕಿಂತ ಮುಂದೆ ನೋಡ್ತಾರೆ. ಸೊ ಯೂಟ್ಯೂಬಲ್ಲಿ ಬರ್ತಿಲ್ಲ ಅಂತಲ್ಲ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿಲ್ಲ ಅಂತ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಅಲ್ಲ, ತುಂಬ ಚೆನ್ನಾಗಿದೆ. ನನಗೆ ಸುಮಾರು ಶಾಪ್ನ ವಿಸಿಟ್ ಮಾಡಿದ್ದೀನಿ ಕಲ್ಲೂರಲ್ಲಿ, ಅದರಲ್ಲೂ ಕೌಶಿಕಲ್ಲಿ ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಸೊ ತೋರಿಸ್ತೀನಿ ನಿಮಗೆ. ಆದರೆ ಇವತ್ತಿನ ಒಂದು ಬ್ಲಾಗಲ್ಲಿ ಖಂಡಿತ ಸ್ಯಾರೀಸ್ನ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು ನನ್ನ ಬಜೆಟಲ್ಲಿ. ಸೊ ಒಂದು ಹತ್ತು ಸಾವಿರದೊಳಗಡೆ ಐದು ಸಾವಿರ ಹತ್ತು ಸಾವಿರಕ್ಕೆಲ್ಲ ಸ್ಯಾರಿ ಕಲ್ಲೂರಲ್ಲಿ, ಅದರಲ್ಲೂ ಹ್ಯಾಂಡ್ಲೂಮ್ ಸ್ಯಾರಿಗಳು ತುಂಬಾ ಚೆನ್ನಾಗಿದೆ. ಸೊ ನೀವು ನೋಡಬೇಕು, ಕಲ್ಲೂರಲ್ಲಿ ಶ್ರಾವಣ ಮಾಸ ಬಂದರೆ ಸಾಕು. ಶ್ರಾವಣ ಮಾಸ ಅಂದರೆ ಆಲ್ಮೋಸ್ಟು ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಇದ್ದೇ ಇರುತ್ತಲ್ವ, ಹಬ್ಬಗಳು ಜಾಸ್ತಿ. ಮತ್ತು ಬಾಗ್ಣಕ್ಕೆ ಕೊಡೋರು, ಆಲ್ಮೋಸ್ಟ್ ಬಾಗ್ಣಕ್ಕೆ ಕೊಡೋವಂಥವ್ರು ಭಾಳ ಸಾರಿ ಇವಾಗಲೇ ಪರ್ಚೇಸ್ ಮಾಡ್ತಿರ್ತಾರೆ. ನಾನು ಹೋದಾಗೂ ಅಷ್ಟೇ ಅಂಗಡಿ ತುಂಬ ರಶ್ ಇತ್ತು, ಮೇಯ್ನಾಗಿ ರಶ್ ಇತ್ತು. ಸೊ ನಾನೊಂದು ಹನ್ನೆರಡು ಗಂಟೆ ಆಗಿತ್ತು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ, ಹನ್ನೆರಡುವರೆ ಹಿಂಗಾಗಿತ್ತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ವೀಡಿಯೋಸು ಸ್ಯಾರೀಸ್ನ ನೋಡ್ತಾ ನೋಡ್ತಾ ಟೈಮ್ ನೋಡಿದ್ರೆ ಆಲ್ರೆಡಿ ಮೂರು ಗಂಟೆ. ಮೂರು ಕಾಲ್ಗೆ ಸುಜಿತ್ಗೆ ಸ್ಕೂಲ್ ಬಿಡ್ತಾರೆ. ಮರ್ತೇ ಬಿಟ್ಟಿದ್ದೀನಿ, ಮನೆಯವ್ರು ಕಾಲ್ ಮಾಡ್ತಾಯಿದ್ರು, ಕ ಅವರು ಬಂದಿದ್ದರು, ಕಾರಲ್ಲಿ ಕೂತಿದ್ರು. ಅರ್ಧ ಗಂಟೆಯಲ್ಲಿ ಗುಬ್ಬಿಗೆ ಹೇಗೆ ಡ್ರೈವ್ ಮಾಡೋದನ್ನೋ ಗೊತ್ತಿಲ್ಲ, ಅಷ್ಟು ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಬಂದಿದ್ದೀನಿ ಅವತ್ತು. ಚೆನ್ನಾಗಿತ್ತು, ಎಲ್ಲ ಸ್ಯಾರಿಗಳು ಚೆನ್ನಾಗಿತ್ತು. ಬಟ್ ಮೈಸೂರು ಸಿಲ್ಕ್ ಅಷ್ಟು ಕಲೆಕ್ಷನ್ ಇರಲಿಲ್ಲ. ಸೊ ನನಗೆ ಮೈಸೂರು ಸಿಲ್ಕ್ ತೊಗೋಬೇಕು, ಡಾರ್ಕ್ ಗ್ರೀನ್ ಒಂದು ಅಂತ ಆಸೆ ಇದೆ. ಸೊ ನೋಡೋಣ, ಇವತ್ತು ಎನ್ ಎಸ್ಗೆ ಹೋಗೋಣ ಅಂತ ಅನ್ಕೋತಾ ಇದ್ದೆ. ಅಮ್ಮಂಗೂ ಮೈಸೂರು ಸಿಲ್ಕ್ ಸ್ಯಾರಿ ಬೇಕಂತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅದಕ್ಕೆ ನಮ್ಮಮ್ಮ ಎನ್ ಎಸ್ಗೆ ಹೋಗೋಣ, ಕರ್ಕೊಂಡೋಗಿ ಕರ್ಕೊಂಡೋಗು ಅಂತ ಅಂತ ಇದ್ರು. ಮೈಸೂರು ಸಿಲ್ಕು ಎನ್ ಎಸ್ ಬಿಟ್ಟರೆ ನನಗೆ ಎಲ್ಲೂ ಇಷ್ಟ ಆಗಿಲ್ಲ ಇದುವರೆಗೂ. ಅಂದರೆ ಕ್ವಾಲಿಟಿ ಹೇಳ್ತಾ ಇರೋದು, ಆ ಅಮೌಂಟಿಗೆ ತಕ್ಕನಾಗೆ ಕ್ವಾಲಿಟಿ ಇರುತ್ತೆ. ಸೊ ನೋಡೋಣ, ಇವತ್ತು ಅನೀತಾ ಅವರು ಸ್ಯಾರಿಗಳನ್ನ ಐಟಮ್ಗೆ ಹೋಗಿದ್ದಾರೆ, ಆ ಸ್ಯಾರಿಗಳು ಪರ್ಚೇಸ್ಗೆ ಹೋಗಿದ್ದಾರೆ. ಸೊ ಅವ್ರ ಹತ್ರನೂ ಮೈಸೂರು ಸಿಲ್ಕ್ ತುಂಬ ಚೆನ್ನಾಗಿದೆ, ಕಳಿಸಿದ್ದಾರೆ ಫೋಟೋಸು. ನೋಡೋಣ, ಏನಾದರೂ ಅವ್ರೇನಾದರೂ ವೀಡಿಯೋ ಕಾಲ್ ಮಾಡಿ ಚೆನ್ನಾಗಿದೆ ರೇಟು, ನನಗೆ ಬಜೆಟ್ ಎಲ್ಲ ಓಕೆ ಆಯಿತು ಅಂದರೆ ನೋಡೋಣ, ಗೌರಿ ಹಬ್ಬಕ್ಕೊಂದು ಈಗಲೇ ಪರ್ಚೇಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೇಗೇಗಾಗುತ್ತೆ ಏನು ಅಂತ. ಅವ್ರು ಕಾಲ್ ಮಾಡಿದ್ರೆ ಖಂಡಿತ ಅವರು ಒಂದು ಸ್ಯಾರಿಗಳ್ನು ಕೂಡ ಪ್ರಮೋಟ್ ಮಾಡ್ತೀನಿ, ಯಾಕೆಂದರೆ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ.
ಇವತ್ತು ಮೆಂತೆ ಬಾತನ್ನು ಮಾಡಿದ್ದೀನಿ ಬೆಳಗ್ಗೆ ತಿಂಡಿಗೆ. ಅದ್ರ ಜೊತೆಗೆ ಈ ಸ್ಕೂಲಲ್ಲಿ ಕೊಟ್ಟಿದ್ದ ಲೀಸ್ಟೇನೆ ನಮಗೂ ತಿಂದು ತಿಂದು ಬೋರ್ ಆಗುತ್ತೆ, ಅದಕ್ಕೋಸ್ಕರ ಸ್ಕೂಲ್ಗಷ್ಟೇ ಸಪ್ರೇಟ್ ಮಾಡ್ತೀನಿ, ಮನೇಲಿ ತಿನ್ನೋದಕ್ಕೆ ಬೇರೆ ಮಾಡ್ತೀನಿ. ಇವತ್ತು ಮೆಂತೆ ಬಾತ್ ಮಾಡಿದ್ದೀನಿ, ಅದ್ರ ಜೊತೆಗೆ ರಾಗಿ ರೊಟ್ಟಿ. ಸೊ ಇನ್ನು ನನಗೆ ಬೆಳಗ್ಗೆ ರೈಸ್ ಅಷ್ಟು ನಾನು ತಿನ್ನಲ್ಲ, ಅವಾಯ್ಡ್ ಮಾಡ್ತೀನಿ. ಹಂಗಾಗಿ ಇವತ್ತು ನನಗೂ ಕೂಡ ರಾಗಿ ರೊಟ್ಟಿ, ಸುಜಿತ್ಗೆ ಬಾಕ್ಸ್ಗೆ ರಾಗಿ ರೊಟ್ಟಿ, ನನಗೆ ತಿನ್ನೋದಕ್ಕೆ ರಾಗಿ ರೊಟ್ಟಿ. ಸೊ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋನಲ್ಲಿ, ಯಾಕೋ ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಮನೆಯವ್ರಿಗೆ ಲೂಸ್ ಮೋಷನ್ ಕಡಿಮೆನೇ ಆಗಿಲ್ಲ ಅಂತ. ಸೊ ಇತ್ತೀಚೆಗೆ ಮಜ್ಜಿಗೆನೇ ಮಾಡಿರಲಿಲ್ಲ ಥಂಡಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಇವಾಗ ಮಜ್ಜಿಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಮಜ್ಜಿಗೆ ಅನ್ನ ಅಥವಾ ಮೊಸರನ್ನ ಕೊಟ್ಬಿಡು ಸಾಕು, ನನಗೆ ಇನ್ನೇನು ಬೇಡ ಅಂತ ಅಂದರು. ಅದಕ್ಕೋಸ್ಕರ ಇವಾಗ ಮಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿದೆ ಮಜ್ಜಿಗೆ ಅಂದರೆ ಪಟ ಪಟ ಅಂತ ಯಾವ ಯಾವ ರೀತಿಯಾಗಿ ರೆಡಿ ಮಾಡ್ಕೋತೀನಿ ಅಂದರೆ, ಮಜ್ಜಿಗೆ ಕಡಿಯೋದು, ಸ್ವಲ್ಪ ಉಪ್ಪು ಹಾಕಿ ಕಡಿಯೋದು, ಅದಕ್ಕೆ ಸ್ವಲ್ಪ ಒಂದು ಮೂರು ನಾಲ್ಕು ಇಲ್ಕಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಎರಡನ್ನು ಕುಟ್ಟಿ ನೀರು ಹಾಕಿ ಕಲಸಿ ಅದಕ್ಕೆ ಶೋಧಿಸಿ ಹಾಕಿ ಮಳ್ಳು ಇದ್ಬಿಡೋದು ಅಷ್ಟೇ. ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ತಾತ ಅವ್ರಿಗೆ ಅಷ್ಟೊಂದು ಕ್ಲೀನಿಂಗ್ ಕೆಲಸ ಬರಲ್ಲ. ಸೊ ನನ್ನ ಪ್ರಕಾರ ಸುಮ್ಮನೆ ಎಷ್ಟು ಸಲ ಹೇಳಿದ್ರು ಸುಮ್ಮನೆ ಹಂಗಂಗೆ ಹಂಗಂಗೆ ಹಿಂಗೆ ಸುಮ್ಮನೆ ಬಟ್ಟೆ ಆಡಿಸ್ಕೊಂಡು ಬರ್ತಾನೆ ಇದ್ದರು. ಅಲ್ಲಿ ನೋಡಿದ್ರೆ ರೈಲಿಂಗ್ಸ್ ತುಂಬ ಧೂಳಾಗಿರುತ್ತೆ. ನಾನು ಮತ್ತೆ ಹೋಗಿ ಏಣಿ ಹಾಕ್ಕೊಂಡು, ನೋಡಿ ತಾತ ಅವರೇ ಈಗೆಲ್ಲ ಒರೆಸೋದು ಈ ಥರ ಒರೆಸಿ, ಸುಮ್ಮನೆ ಮೇಲ್ಮೇಲೆ ಹಿಂಗಂದರೆ ಗಲೀಜೆಲ್ಲ ಹೋಗಲ್ಲ, ಒತ್ತಿ ಒರೆಸ್ಬೇಕು ಅಂತ ಹೇಳ್ಬಿಟ್ಟು ಹತ್ತಿ ಏಣಿ ಹಾಕಿ ಹತ್ತಿ ಎಲ್ಲ ಒರೆಸಿ ತೋರಿಸ್ದೆ. ಆದರೂ ತಾತಂಗೆ ಅಷ್ಟು ಕ್ಲೀನಿಂಗ್ ಬರಲ್ಲ, I think ಅಷ್ಟೊಂದು ಶಕ್ತಿ ಇಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಇವತ್ತೊಂದು ದಿವಸ ಮಾಡಿ ನಾಳೆ ನಾನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೇಗೂ ಕರೆದಿದ್ದೆ. ಸೊ ಏನು ಕರೆದಿದ್ದೀನಲ್ಲ, ಸೊ ಅರ್ಧ ಕೆಲಸ ಮಾಡಿಸಿ ಕಳ್ಸೋಕ್ಕಾಗಲ್ಲ. ಸೊ ಸಂಜೆವರೆಗೂ ಮಾಡಲಿ, ಇವತ್ತಿಂದು ಅವ್ರಿಗೇನು ಅಮೌಂಟ್ ಕೊಡ್ಬೇಕು ಕೊಟ್ಟು ಕಳಿಸ್ಬಿಡಿ. ನಮ್ಮ ಮನೆಯವ್ರಿಗೆ ಹೇಳಿದೆ, ಅವ್ರಿಗೆ ಏನು ಅಮೌಂಟ್ ಕೊಡ್ಬೇಕು ಸಂಜೆ ಕೊಟ್ಟು ಕಳಿಸ್ಬಿಡಿ, ನಾಳೆಯಿಂದ ನಾನೇ ಮಾಡ್ಕೋತೀನಿ. ಯಾಕೆಂದರೆ ನನಗೆ ಮಾಡಿದ್ಮೇಲೆ ನೀಟಾಗಿ ಮಾಡಬೇಕು, ಸುಮ್ಮನೆ ಹಬ್ಬ ಸುಮ್ಮನೆ ಹಾಗೆ ಹಿಂಗೆ ಕ್ಲೀನ್ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ರೈಲಿಂಗ್ಸ್ ಎಲ್ಲ ಯಾಕೆ ಮನೆ ಸುತ್ತ ಸುತ್ತಲೂ ಇರೋದನ್ನು ಒರೆಸಿಸ್ತೀನಿ ಅಂದರೆ, ಯಾವಾಗಲೂ ಧೂಳು ಕೂತಿರುತ್ತಲ್ವ, ರೆಸ್ಟ್ ಹಿಡಿದು ಬಿಡುತ್ತೆ, ಅಂದರೆ ಕಬ್ಬಣಗಳೆಲ್ಲ ರೆಸ್ಟ್ ಹಿಡಿಯುತ್ತೆ. ಅದು ಯಾವಾಗಲೂ ಪೇಂಟ್ ಮಾಡ್ಸೋಕ್ಕಾಗಲ್ಲ ಅದನ್ನು. ಸೊ ತುಂಬ ಕಾಸ್ಟ್ಲಿ ಬೀಳುತ್ತೆ ಪೇಂಟ್ ಮಾಡ್ಸೋಕ್ಕೆ ಹೋದರೆ. ಅದ್ರ ಬದಲು ಪ್ರತಿ ವರ್ಷ ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ನೀಟಾಗಿ ಒರೆಸಿಸ್ಬಿಟ್ರೆ ಧೂಳು ಇರೋದಿಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಪೇಂಟ್ ಮಾಡಿರೋ ಥರ ಕಾಣಿಸ್ತಾ ಇರುತ್ತೆ, ನೀಟಾಗಿರುತ್ತೆ. ಸೊ ಮಳೆಗಾಲದಲ್ಲಿ ಸ್ವಲ್ಪ ಎಲ್ಲ ಗಲೀಜಾಗುತ್ತೆ, ಯಾಕೆಂದರೆ ನೀರು ಬಿದ್ದು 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 ಎಲ್ಲ ಒಂಥರ ಕಪ್ಪು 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 ಕಲೆ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಸ್ವಲ್ಪ ಸೋಪಿನ ಪೌಡರು ಹಾಕ್ಕೊಂಡು ನೀರಿಗೆ ಒರೆಸಿದ್ರೆ ಕ್ಲೀನ್ ಆಗಿಬಿಡುತ್ತೆ. ಸ್ವಲ್ಪ ಏನು ಅಂದರೆ ಉಜ್ಜಿ ಒರೆಸ್ಬೇಕು. ಮತ್ತು ಯಾವುದೇ ಕ್ಲೀನ್ ಮಾಡಬೇಕಾದ್ರೂ ಅದು ನ್ಯಾಕ್ ಗೊತ್ತಿರ್ಬೇಕು ನಮಗೆ, ಯಾವ ರೀತಿ ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗುತ್ತೆ ಅಂತ. ಸೊ ಹಂಗಾಗಿ ಹೇಳಿದ್ನಲ್ಲ, ಸುಮಾರು ಜನ ಹೇಳ್ತಿರ್ತೀರ ಯಾರ್ದಾದ್ರು ಮನೆ ಕೆಲಸದವ್ರನ್ನ ಇಟ್ಸ್ಕೊಳ್ಳಿ ಕ್ಲೀನ್ ಮಾಡಿಸ್ಕೊಳ್ಳೋದಕ್ಕೆ ಮನೆಯೆಲ್ಲ ಅಂತ ಹೇಳ್ತೀರಾ. ನೋಡಿ, ಮನೆ ಕೆಲಸದವರು ಏನಾದ್ರು ಕ್ಲೀನ್ ಮಾಡೋಕ್ಕೆ ಕರೆದ್ರೆ ಹಿಂಗೆ ನೀಟಾಗಿ ಕ್ಲೀನ್ ಮಾಡಲ್ಲ. ಸುಮ್ಮನೆ ತಾತ ಹೆಂಗೆ ಮಾಡ್ತಾಯಿದ್ರು ಅಂತಂದರೆ, ಒಂದು ಅಷ್ಟು ದೂರ ಒರೆಸೋದು, ನಾನು ನೋಡಲಿಲ್ಲ ಅಂದರೆ ಅದನ್ನು ಗ್ಯಾಪ್ ಬಿಟ್ಟು ಮತ್ತೆ ಇನ್ನೊಂದು ಕಡೆ ಹೋಗಿ ಒರೆಸೋದು, ಕಂಪ್ಲೀಟಾಗಿ ಒರೆಸ್ಕೊಂಬರ್ತಾ ಇರಲಿಲ್ಲ. ನಾನು ಹೋಗಿ ನೋಡಿದಾಗ ಮಾತ್ರ ಇಲ್ಲಿ ಗಲೀಜಾಗಿದೆ ತಾತ, ಇದು ಒರೆಸಿಲ್ಲ ಅಂತ ಹೇಳಿ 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 ಒರೆಸಿಸ್ಬೇಕಿತ್ತು. ಸೊ ನನಗೆ ಕೆಲಸದವ್ರು ಬರಲಿ ಯಾರೇ ಬರಲಿ ನಂಗೆ ಪದೇ ಪದೇ ಹೇಳಿ ಕೆಲಸ ಮಾಡಿಸೋದು, ಮುಂದೆ ನಿಂತ್ಕೊಂಡು ಕೆಲಸ ಮಾಡಿಸೋದು ಇದೆಲ್ಲ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಯಾರನ್ನೂ ಬೈಯೋದಕ್ಕೂ ಹೋಗಲ್ಲ. ಸೊ ಇಷ್ಟ ಆದರೆ ಕೆಲಸ ಮಾಡಿಸ್ಕೊಳ್ಳೋದು, ಇಲ್ಲ ಅಂದರೆ ದುಡ್ಡು ಕೊಟ್ಟು ಕಳಿಸ್ಬಿಡ್ತೀನಿ. ನಾಳೆಯಿಂದ ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟು ಕ್ಲೀನ್ ಮಾಡಿದ್ದಾರೆ, ಹೇಳಿ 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 ಕ್ಲೀನ್ ಮಾಡಿಸಿದ್ದೀನಿ, ಪರವಾಗಿಲ್ಲ. ಇನ್ನು ಮಿಕ್ಕಿದ ಕೆಲಸಗಳನ್ನ ನಾನೇ ಮಾಡ್ಕೊಳ್ಳೋಣ ಅಂತ. ಇವಾಗ ಈ ಬೆಡ್ ಕೆಳಗಡೆ ಏನಿರುತ್ತೆ ಅಂದರೆ ಕಾಟ್ ಕೆಳಗಡೆ ಈ ಥರ ಸ್ಟೋರೇಜ್ ಮಾಡಿಸಿದ್ದೀವಿ ನಾವು, ಏನಾದರೂ ಇಟ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಅಂತ. ಒಂದು ಕ್ಯಾಬಿನಲ್ಲಿ ಮನೆಯವರು ಡೈಲಿ ಯೂಸ್ಗೆ ಅಂತ ಬಟ್ಟೆ ಇಟ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದ್ರಲ್ಲಿ ನಾನು ಈ ಥರ ಐರನ್ ಬಾಕ್ಸು, ಬಳೆಗಳು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಬಳೆ ನಾನು ತುಂಬ ಹಾಕ್ತಾಯಿದ್ದೆ ಮುಂಚೆ, ಅಂದರೆ ತುಂಬ ಅಂದರೆ ಕೈ ತುಂಬ ಎರಡೆರಡು ಡಜನ್ ಬಳೆ ಹಾಕ್ತಾಯಿದ್ದೆ. ಆಮೇಲೆ ನನಗೆ ವರ್ಕೌಟು ಇದೆಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ಯಾವಾಗಲೂ ತೆಗೆಯೋದು ಹಾಕೋದು ಮಾಡೋಕ್ಕಾಗಲ್ಲ ನೋಡಿ. ವರ್ಕೌಟ್ ಮಾಡಬೇಕಾದ್ರೆ ಚುಚ್ಕೊಳ್ಳುತ್ತೆ, ಒಡೆದೋಗುತ್ತೆ. ಸೊ ಡೈಲಿ ಬಳೆಗಳನ್ನ ಮನೇಲಿ ಒಡಿಬಾರ್ದು, ಹಾಗಾಗಿ ಎತ್ತಿಟ್ಟು ವರ್ಕೌಟ್ ಆದಮೇಲೆ ಹಾಕ್ಕೋತೀನಿ. ಹೋದ ಸಲ ಅಂತೂ ಒಂದು ಚೀಲ ಬ್ಯಾಂಗಲ್ಸ್ನ ಎಸ್ತಿರೋದು, ಯಾಕೆಂದರೆ ತುಂಬ ಹಳೆಯವಾಗ್ಬಿಟ್ಟಿದ್ವು, ಧೂಳಾಗ್ಬಿಟ್ಟಿದ್ವು, ಹಾಕ್ಕೊಳಕ್ಕಾಗ್ತಿರ್ಲಿಲ್ಲ. ಎಲ್ಲ ಸ್ಯಾರಿ ಮ್ಯಾಚಿಂಗ್ ತಂದು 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 ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಗಾಜಿನ ಬಳೆಗಳು ತುಂಬ ಇಷ್ಟ ಆಗುತ್ತೆ. ಗ್ರೀನ್ ಬಳೆ, ಅದರಲ್ಲೂ ವರಮಹಾಲಕ್ಷ್ಮಿಗೆಲ್ಲ ಇಡ್ತೀವಲ್ಲ ಗ್ರೀನ್ ಬಳೆಗಳು, ಈಗ ನನ್ನ ಕೈಯಲ್ಲಿ ನೋಡ್ತಾ ಇದ್ದೀರ ನೀವು, ಆ ಥರ ಬಳೆಗಳಂದರೆ ನಂಗೆ ತುಂಬ ಇಷ್ಟ ಹಾಕ್ಕೊಳ್ಳೋದಕ್ಕೆ. ಯಾವುದೇ ಸ್ಯಾರಿ ಉಟ್ರೂ ಆಲ್ಮೋಸ್ಟ್ ಗ್ರೀನನ್ನೇ ಹಾಕ್ತಾಯಿದ್ದೆ ಯಾವಾಗಲೂ. ಇಲ್ಲಿರೋದೆಲ್ಲ ಎಷ್ಟು ಬೇಕಷ್ಟು ಬ್ಯಾಂಗಲ್ಸ್ನ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಬಿಸಾಕ್ಬಿಟ್ಟಿದ್ದೀನಿ, ತುಂಬ ಹಳೆಯದಾಗಿ ಧೂಳಾಗಿ ಹಾಳಾಗಿದ್ದಾವೆ. ಸೊ ಸುಮಾರು ಜನ ಹೇಳ್ತಾ ಇರ್ತೀರಾ, ಈ ಅಕ್ಕ ಬಿಂದಿ ಇಟ್ಕೊಳ್ಳಿ, ಬಳೆ ಹಾಕ್ಕೊಳ್ಳಿ, ಎಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ನಾನು ಹೆಂಗೆ ಗೊತ್ತಾ, ನಾನು ಎಲ್ಲನೂ ಹಾಕೋತೀನಿ. ಮೇಯ್ನಾಗಿ ನಾನು ಯಾರ ಹತ್ರನೂ ಏನು ಹೇಳ್ಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಏನಂತ ಅಂದರೆ ನನಗೆ ಗೊತ್ತು ಯಾವಾಗ ಏನೇನು ಮಾಡ್ಕೋಬೇಕು ಅನ್ನೋದು. ಇವಾಗ ನಾನು ವರ್ಕೌಟ್ ಮಾಡಬೇಕಾದ್ರೆ ನಾನು ಮೇಕಪ್ ಮಾಡಿಕೊಂಡು ಬಿಂದಿ ಇಟ್ಕೊಂಡು ವರ್ಕೌಟ್ ಮಾಡಿದ್ರೂ ಕೂಡ ಅದು ಬೆವರಿಗೆ ಎಲ್ಲ ಬಿದ್ದೋಗುತ್ತೆ, ಹಾಳಾಗುತ್ತೆ. ಸೊ ಹಂಗಂತ ನಾನು ವರ್ಕೌಟ್ ಮಾಡಬೇಕಾದ್ರೆ ಬಿಂದಿ, ಮೇಕಪ್ಪು ಇದೆಲ್ಲ ಮಾಡಿಕೊಂಡು ಮಾಡೋಕ್ಕಾಗಲ್ಲ. ಸೊ ವರ್ಕೌಟ್ ಮಾಡಿದ ತಕ್ಷಣ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ರೆಡಿಯಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋವಷ್ಟು ಪೇಷನ್ಸ್ ಇರಲ್ಲ. ಯಾಕೆಂದರೆ ಬೆಳಗ್ಗೆ ಹೊತ್ತು ಎಲ್ಲ ಅಮ್ಮಂದಿರಿಗೂ ಗೊತ್ತಿರುತ್ತೆ, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ಹೆಣ್ಮಕ್ಳಿದ್ರಂತೂ ಅವಾಗ ತಲೆ ಬಾಚಬೇಕು, ಎಲ್ಲ ಮಾಡಬೇಕು. ಸೊ ಬೆಳಗ್ಗೆ ಹೊತ್ತು ಎಷ್ಟು ಗಡಿ ಬಿಡಿ ಕೆಲಸ ಇರುತ್ತೆ ಅಂತ ಪುಟ್ ಪುಟ್ಟ ಮಕ್ಳಿರ್ತಾರಲ್ಲ ಅವರಿಗೆ ಖಂಡಿತ ಗೊತ್ತಿರುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಇದ್ದರೆ ಖಂಡಿತ ಗೊತ್ತಿರುತ್ತೆ. ಸೊ ನಾನು ಬೆಳಗ್ಗೆ ಹೊತ್ತು ಬಿಂದಿ ಇಟ್ಕೊಂಡು ಅಲಂಕಾರ ಮಾಡ್ಕೊಂಡೆಲ್ಲ ಬ್ಲಾಗ್ ಮಾಡೋಕ್ಕಾಗಲ್ಲ. ನೀವು ನೋಡ್ತಿರ್ತೀರ ಬ್ಲಾಗಲ್ಲಿ ಹಾಗೂ ತೋರಿಸ್ತೀನಿ, ಈಗೂ ತೋರಿಸ್ತೀನಿ. ನಾನು ಸ್ನಾನ ಆದ ನಂತರ ನೀಟಾಗಿ ಬಿಂದಿ ಇಟ್ಕೊಂಡು ರೆಡಿಯಾಗಿಯೇ ನಾನು ಬ್ಲಾಗ್ನ ಮಾಡೋದು. ಅಲ್ಲಿಗಿಂತ ಮುಂಚೆ ನಾನು ಬ್ಲಾಗ್ ಮಾಡಿರೋ ಅಂಥದ್ದೆಲ್ಲ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ನಾನು ಐಲೈನರ್ ಇಟ್ಕೊಂಡಿರ್ತೀನಿ, ಅದು ನಾನು ವರ್ಕೌಟ್ ಮಾಡಿದಾಗ ಬೆವರೆಲ್ಲ ಆಗಿ ಅಳಿಸೋಗಿರುತ್ತೆ. ಸೊ ನಾನು ಅದನ್ನೇ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಸುಮಾರು ಜನ ಹೇಳ್ತಾ ಇರ್ತೀರ, ಬ್ಯಾಂಗಲ್ಸು ಅಷ್ಟೇ ಆಲ್ಮೋಸ್ಟ್ ಹಾಕೇ ಇರ್ತೀನಿ, ಏನು ಬಿಚ್ಚಿಡಲ್ಲ. ವರ್ಕೌಟ್ ಆಗೋವರೆಗೂ ಬಿಚ್ಚಿಟ್ಟಿರ್ತೀನಿ, ಆಮೇಲೆ ಹಾಕ್ಕೋತೀನಿ. ಇನ್ನು ತಾಳಿ ಸರ ಎಲ್ಲ ಬಂದು ನಾನು ಯಾವಾಗಲೂ ಬಿಚ್ಚಲ್ಲ. ನಾನು ವರ್ಕೌಟ್ ಮಾಡುವಾಗಲೂ ಬಿಚ್ಚಲ್ಲ, ಸ್ನಾನಕ್ಕೆ ಹೋಗ್ಬೇಕಾದ್ರೂ ಬಿಚ್ಚಲ್ಲ. ನಾನು ಅದನ್ನು ಮಾಂಗಲ್ಯ ಸರ ಅಂತೂ ಬಿಚ್ಚೋದಿಲ್ಲ ಯಾವಾಗಲೂ ಅಷ್ಟೇ. ಸೊ ಸುಮಾರು ಜನ ಹೇಳ್ತಿರ್ತೀರ, ನನಗೆ ಕೆಲವೊಂದನ್ನು ನಾನು ಜಾಸ್ತಿ ತಗೊಳ್ಳೋದಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಹೇಳಿಸ್ಕೊಳ್ಳಲ್ಲ. ಮೇಯ್ನಾಗಿ ನನ್ನ ಜವಾಬ್ದಾರಿ, ನನ್ನ ಕೆಲಸಗಳು ಏನಿದೆ ಅದೆಲ್ಲ ನಾನು ಯಾರ ಹತ್ರನೂ ಹೇಳಿಸ್ಕೊಂದಿರ ಒಂದು ಗೃಹಿಣಿಯಾಗಿ ನಾನು ಏನೆಲ್ಲ ನಿಭಾಯಿಸ್ಬೇಕು ಅದನ್ನೆಲ್ಲ ನಿಭಾಯಿಸ್ತೀನಿ. ಸೊ ಪೂಜೆ ಆಗಲಿ, ಮನೆ ಕೆಲಸಗಳಾಗಲಿ, ಅಡುಗೆ ತಿಂಡಿ, ನನ್ನ ಕೆಲಸ, ನನ್ನ ಸೆಲ್ಫು ಒಂದು ಕೇರ್ ಹೇಗೆ ಮಾಡ್ಕೋಬೇಕು, ಸೆಲ್ಫ್ ಕೇರ್ ಯಾವ ಮಾಡ್ಕೊಳ್ಬೇಕಾದ್ರೆ ಹೇಗಿರಬೇಕು, ಸೊ ಎಲ್ಲನೂ ಅಷ್ಟೇ ಒಂದೊಂದೇ ನಾನು ನನ್ನ ಮೈಂಡಲ್ಲಿ ಹೇಗೆ ಓಡ್ತಾ ಇರತ್ತೆ ಪಟ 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 ಅಂತ ಆ ಥರ ಕೆಲಸಗಳು ಆಗ್ತಾ ಇರುತ್ತೆ. ಹೇಳಿದ್ನಲ್ಲ, ಹೇಳ್ತಾ ಇರ್ತೀರ. ಸೊ ನನಗೆ ಅಂದರೆ ನಾನು ಹೇಳೋದು ವೀಡಿಯೋನಲ್ಲಿ ಬೇರೆ ಏನಾದರೂ ಕಂಟೆಂಟ್ನ ನೋಡಿ, ಬಿಂದಿ ಇಟ್ಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಈ ಥರದ್ದೆಲ್ಲ ನನಗೆ ಕಮೆಂಟ್ ಹಾಕ್ಬಿಡಿ. ಏಕೆಂತಂದರೆ ಸಿಚುವೇಶನ್ ಹೇಗಿರುತ್ತೆ ಹಾಗೆ ನಾನು ಬ್ಲಾಗ್ಗಳನ್ನ ಮಾಡ್ತಾ ಇರ್ತೀನಿ. ಸುಮಾರಷ್ಟು ಜನ ಪಾಪ ಏನೂ ಕಮೆಂಟ್ ಹಾಕಲ್ಲ, ಬ್ಲಾಗ್ ಚೆನ್ನಾಗಿದೆ ಅಂತ ಹಾಕ್ತಾರೆ. ಯಾಕೆಂದರೆ ಫುಲ್ಲಾಗಿ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಯಾಕೆಂದರೆ ಅರ್ಧದಿಂದ ಅವರು ಕಮೆ ಇದನ್ನು ಬ್ಲಾಗ್ನ ಹಾಕಿರಲ್ಲ, ಬೆಳಗ್ಗೆಯಿಂದನೂ ಬ್ಲಾಗ್ ಹಾಕಿರ್ತಾರೆ. ಬೆಳಗ್ಗೆ ಹೇಗಿರ್ತೀನಿ, ಮಧ್ಯಾಹ್ನ ಹೇಗಿರ್ತೀನಿ ಎಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲರೂ ಹೋಗ್ಬೇಕಾದ್ರೆ ಹೇಗೆ ರೆಡಿಯಾಗಿರ್ತೀನಿ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಸೊ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಹಾಗಾಗಿ ಅದನ್ನು ಹೇಳಿದೆ ಅಷ್ಟೇ. ಸೊ ನೋಡಿ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಾತ ಕ್ಲೀನ್ ಮಾಡಿ ಮುಗಿಸಿದ್ರ ಹೇಗೆ ಅಂತ ಆಗಾಗ್ಗೆ ಬಂದು ನೋಡ್ತಾ ಇದ್ದೀನಿ, ಹೇಳ್ತಾನೆ ಹೇಳ್ತಾನೆ ಇದ್ದೀನಿ. ಸೊ ಗೇಟೆಲ್ಲ ಕ್ಲೀನ್ ಆದರೆ ಸಾಕು. ಬನ್ನಿ ಇವಾಗ ರೂಮಲ್ಲಿ ಏನು ಅಂತಂದರೆ ಬೆಡ್ಡೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಆದಷ್ಟು ಈ ಕೆಳಗಡೆ ರೂಮೇನೆ ನನಗೆ ಒಂದು ಮೂರು ದಿವಸ ಕೆಲಸ ಹಿಡ್ದಿದೆ ನನಗೆ. ಮೇಲ್ಗಡೆ ರೂಮೆಲ್ಲ ಎರಡು ರೂಮು ಒಂದೇ ದಿವಸ ಕ್ಲೀನ್ ಮಾಡಿದ್ದೀನಿ. ಈಗ ನಮ್ಮ ಬೆಡ್ರೂಮ್ ಬಂದು ಕೆಲಸನೇ ಮುಗೀತಾ ಇಲ್ಲ. ಸೊ ಮನೆ ಕೆಲಸ, ಮಾಮೂಲಿ ಮನೆ ಕೆಲಸ ಮುಗಿಯೋಷ್ಟರಲ್ಲೇ ನಂಗೆ ಟೈಮ್ ಆಗಿ ಹೋಗ್ತಿದೆ ಇತ್ತೀಚೆಗೆ. ಇನ್ನು ಎಕ್ಸ್ಟ್ರಾ ಕ್ಲೀನಿಂಗ್ ಕೆಲಸ ಅಂದರೆ ಟೈಮೇ ಸಾಕಾಗ್ತಾ ಇಲ್ಲ, ಸ್ಟ್ರೈನ್ ಆಗ್ತಿರುತ್ತೆ ಒಂದೊಂದು ಸಲ. ಸೊ ಇವಾಗ ನೋಡಿ ಮಧ್ಯಾಹ್ನ ಆಯಿತು, ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ಬೇಕಿದ್ದರೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು. ನನಗೆ ಹೇಗೆ ಅಂತಂದರೆ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ಏನೇ ಕೆಲಸ ಇದ್ದರೂ ಕೂಡ ಟೈಮಿಗೆ ಕರೆಕ್ಟಾಗಿ ನಾನು ಊಟ ತಿಂಡಿ ಕೊಟ್ಬಿಡ್ಬೇಕು ಅವ್ರಿಗೆ. ಇಲ್ಲಾಂದರೆ ನನಗೇನೋ ಸಮಾಧಾನ ಇರೋಲ್ಲ. ಬೇರೆ ಕೆಲಸ ಏನಾದರೂ ಇರಲಿ ಸೈಡಲ್ಲಿ ಬಿಸಾಕ್ಬಿಟ್ಟು ನನ್ನ ಮನೆಯವ್ರಿಗೆ ತಿಂಡಿ ಅಡುಗೆ ಫಸ್ಟು ಮೇಯ್ನಾಗಿ ಊಟ ತಿಂಡಿ ಟೈಮ್ ಕರೆಕ್ಟಾಗಿ ಕೊಟ್ಬಿಡ್ತೀನಿ. ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲ್ಗೆ ಊಟ, ಬೆಳಗ್ಗೆ ಎಂಟೂವರೆಗೆಲ್ಲ ತಿಂಡಿ, ರಾತ್ರಿ ಏಳುವರೆಗೆಲ್ಲ ನಮ್ಮದು ಊಟ ಮುಗಿದೋಗಿರುತ್ತೆ. ಸೊ ಇದು ನನಗೆ ಟೈಮಿಂಗ್ಸು. ಸೊ ಇವಾಗ ನೋಡಿ ಬಸ್ಸಾರು ಇತ್ತು ನೆನ್ನೆದು, ಅಂದರೆ ಬಸ್ ನಿಮ್ಮ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ ಬಸ್ಸಾರು ಮಾಡಿದ್ರೆ ಮಾತ್ರ ಇಟ್ಟಿರ್ತೀನಿ ಅಂತ. ಬಸ್ಸಾರು ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ. ಸೊ ಬಸ್ಸಾರಿಗೋ ಮುದ್ದೆ, ಬಿಸಿ ಬಿಸಿ ಮುದ್ದೆ ಬಸ್ಸಾರಿಗೆ ಮತ್ತು ರೈಸು ಮಾಡಿದ್ದೀನಿ. ಜೊತೆಗೆ ಏನಾದ್ರು ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಹಪ್ಪಳ ಏನಾದರೂ ಹಾಕೋಣ ಅಂತ ಅಂದ್ಕೊಂಡು ಮಜ್ಜಿಗೆ ಮಾಡಿಟ್ಟಿದ್ದೀನಿ ಒಂದು ಕಡೆ.
ಟೈಮ್ ಆಗಿತ್ತು, ಹಾಗಾಗಿ ಮನೆಯವ್ರಿಗೂ ಅಡುಗೆ ಊಟ ಬಡಿಸ್ಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆ. ಇದಾದ ನಂತರ ನಾನೆಲ್ಲ ಕ್ಲೀನಿಂಗು ಮಾಡಿರೋ ಅಂಥದ್ದು. ಒಂದು ಕಡೆ ರೂಮಲ್ಲಿ ಕೆಲಸನೂ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಇಲ್ಲಿ ಕಿಚನಲ್ಲಿ ಅಡುಗೆ ಕೂಡ ಮಾಡ್ಕೊತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಈ ಸಂಡಿಗೆ ಹಾಕ್ತಾ ಇದ್ದೀನಿ ಊಟಕ್ಕೆ. ಸೊ ಇದು ನಾನೇ ಮಾಡಿರೋಂಥ ಸಂಡಿಗೆ.
ಕೊಡ್ತೀನಿ.
ಎಷ್ಟು ಫಾಸ್ಟಾಗಿ ಖಾಲಿ ಆಯಿತು ಸಂಡಿಗೆಗಳು ಮನೆಯಲ್ಲಿ ಅಂತಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಬಂದಿದೆ ಸಂಡಿಗೆ ಅಂತೂ. ಎಣ್ಣೆನಲ್ಲಿ ಹಾಕಿಟ್ಬಿಟ್ರೆ ನಮ್ಮ ಮನೆಯವ್ರು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಕುರುಮ್ ಕುರುಮ್ ತಿಂತಾ ಇರ್ತಾರೆ, ಇಷ್ಟ ಅವ್ರಿಗೆ. ಇದೊಂಥರ ಸಂಡಿಗೆ, ಇನ್ನೊಂದು ಉದ್ದುದ್ದು ಚಕ್ಲಿ ಥರದ್ದು ಒಂದು ಸಂಡಿಗೆ, ಮತ್ತು ಹಪ್ಪಳ, ಇಷ್ಟನ್ನು ಮಾಡಿಟ್ಟಿದ್ದೀನಿ. ಮನೇಲಿ ಮಾಡಿದ್ರೆ ಏನೋ ಒಂಥರ ಖುಷಿ ತಿನ್ನೋದಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ, ಮನೇಲಿ ಮಾಡಿರೋದು ಅಂತ ಖುಷಿ ಇರುತ್ತೆ.
ಕೆಂಪಕ್ಕಿ ಸುಮ್ಮ ಮೇಯ್ತಾ ಇರೋದು ಏನಾರ ಹಾಕ್ಬಿಟ್ಟು.
ಅದೇ ಹೊರಗಡೆ ತಂದು ಎಣ್ಣೆಗೆ ಹಾಕ್ಕೊಟ್ರೆ ತಿನ್ನಲ್ಲ ನಮ್ಮ ಮನೆಯವರು. ಇನ್ನು ಹುರುಳಿಕಾಳು ಹಪ್ಪಳ ಅಷ್ಟು ಇಷ್ಟಪಡಲ್ಲ, ನನಗಿಷ್ಟ ಆಗುತ್ತೆ.
ಹುಳಿ ಬೇರೆ ಐತಲ್ ಕಟ್ಟವ್ರವು. ಲೂಸ್ ಮೋಷನ್ ಆಗಿ ಆಗಿ ಗೂಸ್ಲು ಥರ ಆಗೋಗಿದ್ದಾರೆ. ಥ ಥ ಥ ಥ ಕರ್ಮ.
ಚೊಂಬು ಚೊಂಬು ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿದೆ ಅದು ಊಟ ಮಾಡಿರೋದು ಎಲ್ಲ. ಸೊ ಊಟ ಮಾಡಿ ಅಣ್ಣಂಗೊಂದು ಅಮ್ಮಂಗೊಂದು ಫೋನ್ ಮಾಡಿ ಇವಾಗ ಕೆಲಸ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಸಿಟೌಟ್ ಇದೆಯಲ್ಲ ಬಾಗ್ಲ ಹತ್ರ, ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಆ ಕ್ಯಾಬಿನೆಲ್ಲ. ಈ ಅರ್ಶಿನ ಕುಂಕುಮ ಎಲ್ಲ ಬಾಗಿಲಿಗೆ ಇಡೋದಕ್ಕೆ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಬ್ರಷ್ಗಳೆಲ್ಲ ಪ್ರಭಾವಳಿ ಕ್ಲೀನ್ ಮಾಡೋಕ್ಕೆ ಮತ್ತು ಬಾಗಿಲು ಕ್ಲೀನ್ ಮಾಡೋಕ್ಕೆಲ್ಲ ಈ ಬ್ರಷ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಹೊತ್ತು ಅಮ್ಮನ ಹತ್ರ ಅಣ್ಣನ ಹತ್ರ ಮಾತಾಡಿ, ನಂಗೆ ಡೈಲಿ ಒಂದು ಅಭ್ಯಾಸ ಏನು ಅಂದರೆ ಅಮ್ಮಂಗೆ ಅಣ್ಣಂಗೆ ಇಬ್ರಿಗೂ ಕೂಡ ನಾನು ಒಂದೊಂದು ಫೋನ್ ಮಾಡಿಬಿಡ್ತೀನಿ. ಅವ್ರು ಮಾಡಲಿ ಬಿಡಲಿ, ನಾನು ಪ್ರತಿದಿನ ಅವರಿಬ್ರಿಗೂ ಒಂದೊಂದು ಫೋನ್ ಮಾಡಲಿಲ್ಲ ಅಂದರೆ ನಂಗೆ ಒಂಥರ ಸಮಾಧಾನ ಆಗಲ್ಲ. ನಮ್ಮ ಅಣ್ಣನ ಹತ್ರನೂ ಮಾತಾಡ್ಬೇಕು ನಾನು, ನಮ್ಮ ಅಮ್ಮನ ಹತ್ರನೂ ಮಾತಾಡಬೇಕು. ಇಬ್ಬರ ಹತ್ರನೂ ಒಂದು ಸಲ ಮಾತಾಡಿಬಿಟ್ರೆ ಒಂದು ಸಮಾಧಾನ ಆಗುತ್ತೆ. ಇಬ್ರಿಗೂ ಒಂದೊಂದು ಫೋನ್ ಮಾಡಿ ಮಾತಾಡಿಬಿಟ್ಟು ಕೆಲಸ ಶುರು ಮಾಡಿರೋಂಥದ್ದು. ನಮ್ಮ ಸುಜಿತ್ ಸ್ಕೂಲಿಂದ ಬಂದು ಊಟ ಮಾಡಿ ಹಾಡು ಹೇಳ್ತಾ ಇದ್ದಾನೆ ನೋಡಿ ಪಕ್ಕದಲ್ಲಿ ಕೂತ್ಕೊಂಡು. ಅವ್ನ ಮುದ್ದು ಮುದ್ದು ಮಾತುಗಳೇ ಚಂದ ಸ್ನೇಹಿತರೆ. ಎಷ್ಟೇ ಸ್ಟ್ರೈನ್ ಆಗಿದ್ರು ಅವ್ನ ಮಾತು ಕೇಳ್ತಿದ್ದಂಗೆ ಒಂಥರ ಮನಸ್ಸಿಗೆ ಒಂಥರ ಉಲ್ಲಾಸ ಅನಿಸ್ಬಿಡುತ್ತೆ. ಇದು
ಕಿಟ್ಟು ಆಯ್ತು, ಎಲ್ಲ ತೆಗಿಬೇಕು, ವಾಶ್ಗೆ ಹಾಕ್ಬೇಕು. ನೋಡಿ ಗೋಡೆ ಎಲ್ಲ ಹೆಂಗೆ ಮುಟ್ಟಿ ಮುಟ್ಟಿ ಹೆಂಗೆ ಮಾಡಿದಂತ ಸುಜಿತ್ ಅಂತೂ. ಹಿಂಗೆ ಒಂದೊಂದೇ ಒಂದೊಂದೇ ಕ್ಲೀನ್ ಆಗ್ತಾ ಇದೆ. ಹೊರಗಡೆ ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಗೇಟು ರೈಲಿಂಗ್ಸು ಎಲ್ಲನೂ ಕ್ಲೀನ್ ಆಯಿತು. ಒಬ್ಬರು ಕೇಳ್ತಾ ಇದ್ರಿ, ರಾಯರ ಫೋಟೋನ ನಾನ್ ವೆಜ್ ತಿನ್ನೋರ್ ಮನೇಲಿ ಇಟ್ಕೋಬೋದಾ ಅಂತ ಕೇಳ್ತಿದ್ರಿ. ಸೊ ಹಾಗೇನಿಲ್ಲ, ಎಲ್ಲರ ಮನೇಲೂ ರಾಯರ ಫೋಟೋನ ಇಟ್ಕೋಬೋದು. ಸೊ ಏನು ಅಂದರೆ ನಾನ್ ವೆಜ್ ತಿಂದಾಗ ರಾಯರ ಫೋಟೋ ಅಂತಲೇ ಅಲ್ಲ, ಯಾವ ದೇವ್ರ ಫೋಟೋನು ಮುಟ್ಟಲ್ಲ. ನಾವು ಪೂಜಾ ರೂಮಲ್ಲಿರೋ ಈಗ ನಾವು ನಾನ್ ವೆಜ್ ತಿಂತೀವಿ, ಹಂಗಂತ ನಾವು ರಾಯರನ್ನ ಪೂಜೆ ಮಾಡ್ದಲೇ ಇರೋಕ್ಕಾಗಲ್ಲ. ಪೂಜಾ ರೂಮಲ್ಲಿ ಇರುತ್ತೆ ರಾಯರ ಫೋಟೋ. ಸೊ ಹಂಗೇನಿಲ್ಲ, ರಾಯರು ನಾನ್ ವೆಜ್ ತಿನ್ನೋರು ನನ್ನನ್ನು ಪೂಜಿಸ್ಬೇಡಿ ಅಂತ ಯಾರೂ ಹೇಳಿಲ್ಲ. ಸೊ ಅವ್ರವ್ರ ಇಷ್ಟ, ಗುರುವಾರ ಬೇಕಿದ್ರೆ ನಾನ್ ವೆಜ್ ತಿನ್ನೋದನ್ನು ಬಿಡ್ಬೋದು, ಇಲ್ಲ ಅವ್ರವ್ರ ಇಷ್ಟ ಅದು.
ಅದು ಅವರವ್ರ ಭಕ್ತಿಗೆ ಬಿಟ್ಟಿದ್ದು. ಸೊ ಬಿಡಲೇಬೇಕು ಅಂತ ಏನಿಲ್ಲ, ಅವ್ರವ್ರ ಇಷ್ಟ, ಅವ್ರವ್ರ ಭಕ್ತಿಗೆ ಬಿಟ್ಟಿದ್ದು. ಹಂಗಂತ ನಾನ್ ವೆಜ್ ನನ್ನನ್ನು ಸುಮಾರು ಜನ ಸ್ನೇಹಿತರು ಕೇಳಿದ್ದಾರೆ, ನಿಮ್ಮ ಮನೇಲಿ ಫೋಟೋ ಇದೆಯಲ್ಲ, ನಾನ್ ವೆಜ್ ಎಲ್ಲ ಉಪಯೋಗಿಸ್ತೀರಾ, ಫೋಟೋ ಇಡ್ಬೋದಾ ಅಂತ. ಹಾಗೇನಿಲ್ಲ, ನಾನ್ ವೆಜ್ ತಿನ್ನೋರು ಕೂಡ ಫೋಟೋ ಇಟ್ಕೋಬೋದು. ಸೊ ಏನು ಅಂತ ಅಂದರೆ, ಒಂದು ಪೂಜಾ ರೂಮಲ್ಲಿ ಸಪ್ರೇಟಾಗಿರುತ್ತೆ. ಇವಾಗ ನೋಡಿ, ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಿದ ದಿವಸ ಅಥವಾ ಒಂದು ಮೊಟ್ಟೆ ಬಾಯ್ಲ್ ಮಾಡಿದ ದಿವಸನೂ ನಾವು ಪೂಜಾ ರೂಮ್ನ ಓಪನ್ ಮಾಡಲ್ಲ. ಸೊ ಹಾಗಾಗಿ ಪೂಜಾ ರೂಮ್ ಸಪ್ರೇಟ್ ಇದ್ದರೆ ರಾಯರ ಫೋಟೋನ ಇಟ್ಕೋಬೋದು, ತೊಂದರೆ ಇಲ್ಲ. ಹಾಲಲ್ಲಿ ಕೂಡ ಇಡ್ಬೋದು. ಬಟ್ ನಾವೇನು ನಾನ್ ವೆಜ್ ಎಲ್ಲ ತಿಂದು ಯಾರು ದೇವ್ರ ಫೋಟೋನ ನಾವು ನಾನು ಅಂತಲ್ಲ, ಯಾರು ಮುಟ್ಟೋದಕ್ಕೆ ಹೋಗೋದಿಲ್ಲ ಅಲ್ವಾ, ತೊಂದರೆ ಇಲ್ಲ. ಯಾರು ಬೇಕಾದ್ರೂ ರಾಯರ ಪೂಜೆನ ಮಾಡ್ಬೋದು, ರಾಯರ ಫೋಟೋನ ಇಟ್ಕೋಬೋದು.
ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸಿ, ನಾಳೆ ಶುಕ್ರವಾರ ಅಲ್ವಾ, ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ, ಆ ತಾತ ಹೋದರು ಒರೆಸಿ ಎಲ್ಲ, ಆಮೇಲೆ ನಾನೆಲ್ಲ ಗುಡಿಸಿ ಒರೆಸಿ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ, ಮತ್ತು ಜೊತೆಗೆ ಮಳೆ ಬೇರೆ, ತುಂತುರು ಮಳೆ, ಗಂಟೆಗೊಂದು ಸಲ ಮಳೆ ಬರುತ್ತೆ, ಗಂಟೆಗೊಂದು ಸಲ ನಿಂತೋಗುತ್ತೆ, ಹೀಗೆ ಮಳೆ. ಸೊ ಎಲ್ಲ ಕ್ಲೀನ್ ಮಾಡಿ ಸಂಜೆ ದೀಪ ಹಚ್ಚೋಣ ಅಂತ ಬಂದೆ. ಅಂದರೆ ಶುಕ್ರವಾರದ ದೀಪ, ಸಂಜೆ ದೀಪ ಹಚ್ಚಿ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಒಂದು ಬ್ಲಾಗ್ನ ನಾಳಿನ ಶನಿವಾರದ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಶೇರ್ ಮಾಡಿ. Thank you so much.